ಯಾರಿಗಾದ್ರೂ Lakva ಆಗಿದ್ರೆ ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ರೆ ಅಥವಾ ಮಂಡಿ ನೋವಿನ ಸಮಸ್ಯೆ ಇದ್ರೆ, ಪ್ಯಾರಾಲಿಸಿಸ್ ಆದವರಿಗೆ ಫಸ್ಟ್ ಆಪ್ಷನ್ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಹೌದು ಹೌದು ಹೌದು.
ಸೊ ದಯವಿಟ್ಟು ಒಮ್ಮೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಎಷ್ಟು ದಿನದಲ್ಲಿ ನೀವು ಕ್ಲಿಯರ್ ಮಾಡ್ತೀರಾ?
ಒಂದು 30 ದಿವಸದಲ್ಲಿ ಒಂದು 40% 20% ಇಂಪ್ರೂವ್ ಆಗಿರ್ತಾರೆ.
ತಂದೆಯವ್ರಿಗೆ Lakva ಆಗಿತ್ತು, ಇಲ್ಲೇ ತೋರಿಸಿದ್ವಿ.
ಹಾ, ಓಕೆ. 3 ತಿಂಗಳು, 3 ತಿಂಗಳಲ್ಲಿ ಕ್ಲಿಯರ್ ಆಗುತ್ತಾ?
3 ತಿಂಗಳು. ಹೌದು.
ಇವಾಗೆಲ್ಲ ಪರವಾಗಿಲ್ಲ ಸರ್, 2 ತಿಂಗಳಲ್ಲೇ ನಮ್ಗೆ ರಿಸಲ್ಟ್ ಗೊತ್ತಾಯಿತು.
2 ತಿಂಗಳು.
ಮ್ಯಾಲ್ಗೆ ಎದ್ದೇಳಕ್ ಆಯ್ತಿರ್ಲಿಲ್ಲ, ಎದ್ದು ಕುಂತ್ಕೊಳಕ್ ಆಯ್ತಿರ್ಲಿಲ್ಲ.
ಹೌದಾ? ಓಕೆ
ಈಗ ಎದ್ದು ತಾರಾಡ್ತೀವಿ, ಹೊಲ್ತಕ್ಕೆಲ್ಲ ಹೋಯ್ತೀವಿ ಈಗ.
ಇವಾಗ ಬಲ ಸೈಡ್ ಫುಲ್ ಇದು ಲಕ್ವಾಗಿತ್ತು. ಸೊ ಇವಾಗ ನಡೀತಾರೆ, ಇವಾಗ ಕೈ ಸ್ವಲ್ಪ ಮೇಲೆ ಎತ್ತಾರೆ, ಕೈ ಮೂಮೆಂಟ್ ಇದೆ.
ಓಕೆ. ಇಲ್ಲಿ ಬಂದ್ರೆ ಎಷ್ಟು ಚಾರ್ಜ್ ಮಾಡ್ತಾರೆ ಏನು?
5,000 ರೂಪಾಯಿ ಚಾರ್ಜ್ ಮಾಡ್ತಾರೆ.
ಅದಕ್ಕಿಂತ ಜಾಸ್ತಿ ತಗೊಳ್ಳಲ್ಲ.
ಇಲ್ಲ, ಖಂಡಿತ ತಗೊಳ್ಳಲ್ಲ.
ಇದು ಒಂದು ಬಡವರಿಗೆ 5-10 ಸಾವಿರ ರೂಪಾಯಿ ಒಬ್ಬ ಮನುಷ್ಯ ರೆಡಿ ಆಗಬೇಕು ಅನ್ನೋ ಸಿದ್ಧಾಂತ.
ಹ್ಮ್ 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 ಹೌದು.
ಕಮರ್ಷಿಯಲೈಸ್ ಆಗಿ ಮಾಡ್ಬೋದು, 1 ಲಕ್ಷ ಇಟ್ಟರು ತೊಗೊಳೋ ಜನ ಇದೆ, ಅಷ್ಟು ಒಳ್ಳೆ ಔಷಧಿ.
ಹಾ ಹಾ
ಆದರೆ ಮಾಡಿದ್ರೆ ಬಡವರು ತಲುಪಲ್ಲ.
ಹೌದು. ಸಿದ್ದರಾಮಯ್ಯ ಅವ್ರಿಗೆ ಏನು?
ಸಾಹೇಬ್ರಿಗೆ ಮಂಡಿ ಕೈ ಕಾಲು ನೋವಿತ್ತು, ಅವ್ರಿಗೆ ತೈಲ ಕೊಟ್ಟಿದ್ವಿ.
ಹಾ, ಓಕೆ.
ಅವ್ರು ಹಚ್ಕೊಂಡಾಗ ಆಯ್ ದಸರಪ್ಪ ಪಂಡಿತರು ನಿನ್ನಂಗೆ ಸ್ವಲ್ಪ ಆರಾಮಾಗೈತೆ. ಇದು ಬೇರಿಂದ ಮಾಡೋದು.
ಓ, ಹಾ
ಮನುಷ್ಯ ಬರೀ ಬೇರ್ ತಿನ್ನಕ್ಕಾಗದ್ರೆ ಅವ್ನು ಜೀರ್ಣ ಆಗಲ್ಲ.
ಹಾ
ಅದಕ್ಕೆ ಇದಕ್ಕೆ ಬೆಲ್ಲ ಕೊಬ್ಬರಿ ಎಲ್ಲ ಹಾಕಿ ಅವ್ನು ಜೀರ್ಣ ಆಗೋ ಥರ ಮಾಡಿರ್ತೀವಿ.
ಹಾ. ಈ ಪ್ರಮಾಣದಲ್ಲಿ ತಿನ್ಬೇಕು.
ಮಾರ್ನಿಂಗ್ ಮತ್ತು ನೈಟ್ 2 ಟೈಮ್ಸ್, ಬೆಳಗ್ಗೆ ಮತ್ತು ರಾತ್ರಿ 2 ಟೈಮ್ ತಿನ್ಬೇಕು.
ಹಾ, ಓಕೆ
ಅವರು ಫಸ್ಟ್ ಮಂತ್ ಚೇಂಜಸ್ ಬಂದ್ರೆ ಸೆಕೆಂಡ್ ಮಂತ್ ನಮ್ಮ ಹತ್ರ ಬರೋದು. ಇದು ಎಣ್ಣೆ, ಇದು ಅದ್ರ ಜೊತೆ ಕೊಡ್ತೀವಿ. ಇದು ನೈಟ್ ಮಾತ್ರ ಹಚ್ಚೋದು.
ಓಕೆ.
ಇದು 18 ಕಾಯಿಲೆ ಹೊಟ್ಟೆ ಸಮಸ್ಯೆ, ಎದೆ ಉಬ್ರ, ಹಾರ್ಟ್ ಬರ್ನ್ ಅಂತೀವಿ, ಹೊಟ್ಟೆ ಉಬ್ರ, ಕಾನ್ಸ್ಟಿಪೇಷನ್ನು, ಹುಳಿ ತೇಗು, ಆಮೇಲೆ ನಿದ್ದೆ ಬರ್ದಿರೋದು.
ವಾವ್, ಸ್ಮೆಲ್ಲೇ ಭಯಂಕರ ಇದೆ. ಹಾಂ ಹಾಂ, ಓಕೆ ಓಕೆ. ಹಾಂ. ಓ, ಇದೇ ಬೇರಿಂದ ಮಾಡೋದಾ ಇದು?
ಇದೇ ಬೇರೆ
ಓಕೆ ಓಕೆ.
ಕಂಪ್ಲೀಟ್.
ಒಬ್ಬ ಎಷ್ಟೊಂದಿದೆ.
ಈ ಗಿಡಕ್ಕೆ ಅಷ್ಟು ಪವರ್ ಇದೆ.
ಹಾಂ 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 ಹಾಂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಿಮಗೆ ಒಂದು 2 ವರ್ಷದ ಹಿಂದೆ ಈ ಬೋರ್ಡನ್ನು ತೋರಿಸಿದ್ದೆ, ನೆನಪಿದೆಯಾ? ಎಸ್, PMS ನಾಟಿ ವೈದ್ಯರ ಪರಿಚಯವನ್ನ ಈ ಬೋರ್ಡ್ ಮುಖಾಂತರ ಮಾಡಿದ್ದೆ. Lakva ಇರಬಹುದು, ಅಥವಾ ಮಂಡಿ ನೋವಾಗಿದ್ದಿರಬಹುದು, ಅಥವಾ ಗ್ಯಾಸ್ಟ್ರಿಕ್ ಇರಬಹುದು. ಈ ಮೂರಕ್ಕೂ ಕೂಡ ಇಲ್ಲಿ ನಾಟಿ ವೈದ್ಯರು ಔಷಧವನ್ನ ಕೊಡ್ತಾರೆ ಅಂತ ಹೇಳಿ ನಿಮಗೆ ಪರಿಚಯವನ್ನ ಕೂಡ ಮಾಡಿದ್ದೆ. ಪಂಡಿತ್ ಸೀನಪ್ಪ ಅವರ ಪರಿಚಯ ಆ ವಿಡಿಯೋದಲ್ಲಾಗಿತ್ತು. ಆ ವಿಡಿಯೋವನ್ನ ನೋಡಿಕೊಂಡು ಸಾಕಷ್ಟು ಜನ ಇಲ್ಲಿಗೆ ಬಂದಿದ್ದಾರೆ, ಅದರಿಂದ ಬೆನಿಫಿಟ್ ಅನ್ನ ಪಡ್ಕೊಂಡಿದ್ದಾರೆ. ಸಿಕ್ಕಾಪಟ್ಟೆ ಜನರಿಗೆ ಅದು ಹೆಲ್ಪ್ಫುಲ್ ಆಗಿದೆ. ಇಲ್ಲೇ ಇದ್ದಾರೆ ಸೀನಪ್ಪ ಅವರು, ಇಲ್ಲಿ ನಿಂತ್ಕೊಂಡಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ತೆ. ಹೇಗಿದ್ದೀರಿ ಸರ್? 2 ವರ್ಷ ಆಯ್ತು ನಿಮ್ಮನ್ನ ಭೇಟಿಯಾಗಿ.
ನಾನು ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ?
ನನ್ನ ಹೆಸರು ಸೀನಪ್ಪ ಅಂತ.
ಹಾ ಹಾ
ಇವತ್ತು ನಿಮ್ಮ ಪ್ರೋಗ್ರಾಮು ಫಿಕ್ಸ್ ಮಾಡಿದ್ದಕ್ಕೆ ಇವತ್ತು ಒಂದು ಕೇಸು ಫೈಲ್ಯೂರ್ ಆಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ, ಟಾಪ್ ಲೆವೆಲ್.
ಹಾ ಹಾ, ಎಲ್ಲರೂ ಚೆನ್ನಾಗಿದ್ದಾರೆ. ಹಾ ಹಾ, ಹೌದು.
ಇವಾಗ ಬಂದಿದ್ದಾರೆ, ವಿಚಾರಿಸಿ, ಅಷ್ಟು ಚೆನ್ನಾಗಿದೆ.
ಬನ್ನಿ, ಹಂಗೆ ಮಾತಾಡ್ಕೊಂಡು ಹೋಗೋಣ. ನೋಡಿ ವೀಕ್ಷಕರೇ, ಅವತ್ತು ನಾನು ಇಲ್ಲಿ ನಿಂತ್ಕೊಂಡು ಇವ್ರನ್ನ ಮಾತಾಡ್ಸಿದ್ದೆ. 2 ವರ್ಷ ಆಗಿದೆ ಸರಿಸುಮಾರು.
ಹಾಂ, ಬನ್ನಿರಿ.
2 ವರ್ಷ ಆದ ನಂತರ ಸರಿಸುಮಾರು ಎಷ್ಟು ಜನ ಬಂದಿರಬಹುದು?
ಸುಮಾರು ಜನ ಬರ್ತಾ ಇರ್ತಾರೆ, ನಾವೆಲ್ಲ ಅಟೆಂಡೆನ್ಸು ಎಲ್ಲ ಮಾಡ್ಕೊತೀವಿ.
ಹಾ, ಈಗ ನಾರ್ಮಲಿ Lakva ಹೊಡೆದ್ರೆ ಅಥವಾ ಈ ಪ್ಯಾರಾಲಿಸಿಸ್ ಆದ್ರೆ ಎಷ್ಟು ದಿನದಲ್ಲಿ ನೀವು ಕ್ಲಿಯರ್ ಮಾಡ್ತೀರಾ, ಹೇಗೆ ಅಂತ?
ಹಾಂ, ನಮ್ಮದು 90 ದಿವಸ.
90 ಡೇಸ್ 40 ಒಂದು 30 ದಿವಸದಲ್ಲಿ ಒಂದು 40% 20% ಇಂಪ್ರೂವ್ ಆಗಿರ್ತಾರೆ. ಆಮೇಲೆ 90 ಡೇಸ್ ಏನೋ ಇಂಜೆಕ್ಷನು ಡ್ರಿಪ್ಸು ಅವು ಫುಲ್ ಕೋಲ್ಡ್ ಆದಾಗ ಒಂದು 4 ತಿಂಗಳು.
90 ಡೇಸ್. ಹಾಂ ಹಾಂ 4 ತಿಂಗಳು.
ಒಂದು ಕೇಸು ಫೇಲ್ಯೂರ್ ಆಗಿಲ್ಲ.
ಹಾಂ
ಯಾರೂ ನಿಗಾ ಪಾಗ ಮಾಡ್ದಿರ ಕಷ್ಟ ಇರೋರು, ಸ್ವಲ್ಪ ತೊಂದರೆ ಆಗಿರ್ಬೋದು.
ಹಾಂ ಹ್ಞೂ ಹ್ಞೂ ಹ್ಞೂ
ಹಂಗೂ ಅವ್ರಿಗೆಲ್ಲ ನಾವು ಫ್ರೀ ಸ್ಟೇಟ್ಮೆಂಟ್ ಕೊಡ್ತೀವಿ, ಬಸ್ ಚಾರ್ಜ್ ಕೊಡ್ತೀವಿ, ಕಾಸು ಕೊಡ್ತೀವಿ.
ಬನ್ನಿ. ಹ್ಞೂ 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 ಹೌದಾ?
ಹ್ಞೂ,
ಏನು ವರ್ಕ್ ಆಗಿಲ್ಲ ಅಂದ್ರ?
ಅಲ್ಲ, ಕಷ್ಟ ಇದ್ದವ್ರಿಗೆ.
ಹಾಂ, ಕಷ್ಟದಲ್ಲಿರೋರ್ಗೆ. ಓಕೆ, ಎಲ್ಲೆಲ್ಲಿಯವರೆಲ್ಲ ಇಲ್ಲಿಗೆ ಬಂದಿದ್ದಾರೆ ಅಂತ?
ಎಲ್ಲ ಜಿಲ್ಲೆಯವರು, ಉತ್ತರ ಕರ್ನಾಟಕ, ಶಿವಮೊಗ್ಗ, ಇದು ಮಡಿಕೇರಿ, ಮೈಸೂರು, ಕೇರಳದವ್ರವ್ರೆ, ಹೈದ್ರಾಬಾದ್ನವ್ರವ್ರೆ, ಲಂಡನ್ವರೆಗೂ ಕೊಟ್ಟಿದ್ದೀವಿ.
ಹೌದಾ? ಹಾಂ, ಓಕೆ, ಹಾಂ, ಓಕೆ. ಹ್ಞೂ ಹ್ಞೂ ಎಲ್ಲ ಬಂದರು, ಎಲ್ಲ ಕಡೆಯಿಂದನೂ ಬಂದರು. ವೀಕ್ಷಕರೇ, ನೀವು ನಂಬಲ್ಲ, ನಾವು ಅವತ್ತು ಮಾಡಿರುವಂತಹ ವಿಡಿಯೋ ಸರಿಸುಮಾರು ಒಂದು 25 ಲಕ್ಷ ಜನ ನೋಡಿದ್ದಾರೆ.
ಹಾಂ,
25 ಲಕ್ಷಕ್ಕೂ ಅಧಿಕ ಮಂದಿ ಅಂತ ಹೇಳ್ಬೋದು. ಇಲ್ಲಿಗೆ ರಾಜ್ಯದ ನಾನಾ ಭಾಗದಿಂದ ಜನ ಬರೋದಷ್ಟೇ ಅಲ್ಲ, ಸುಮಾರು ಬೇರೆ ಬೇರೆ ಕಡೆಯಿಂದ, ದೇಶದ ನಾನಾ ಭಾಗಗಳಿಂದಲೂ ಕೂಡ ಜನ ಬಂದಿದ್ದಾರೆ. ಇಲ್ಲಿ ನೋಡಿ, ಈಗ ಸದ್ಯಕ್ಕೆ ಇಲ್ಲಿ ಕೂಡ ಒಂದಿಷ್ಟು ಜನ ಕೂತ್ಕೊಂಡಿದ್ದಾರೆ. ಅವ್ರನ್ನ ಮಾತಾಡ್ಸೋಣ ಅಲ್ವಾ?
ಮಾತಾಡ್ಸಿ ಮಾತಾಡ್ಸಿ.
ಎಲ್ಲರನ್ನು ಮಾತಾಡ್ಸೋಣ.
ತಂದೆಯವ್ರಿಗೆ Lakva ಆಗಿತ್ತು, ಇಲ್ಲೇ ತೋರಿಸಿದ್ವಿ.
ಹಾ, ಓಕೆ.
ಇಲ್ಲೇ ಅವರಿಗೆ ಬಂದು ಇಲ್ಲಿ ತೋರಿಸಿದ ಮೇಲೆ ಯಾವ ಹಾಸ್ಪಿಟ್ಲು ಆಗಲಿಲ್ಲ.
ಹಾ, ಹ್ಮ್ ಹ್ಮ್ ಎಷ್ಟು ದಿನದಲ್ಲಿ ಆಯ್ತು?
ಇವರು ಆಯುರ್ವೇದದಲ್ಲಿ ತುಂಬ ಒಳ್ಳೆಯದಾಯಿತು. ಸುಮಾರು 200-300 ವರ್ಷದಲ್ಲಿ.
ಹಾ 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 ಅಲ್ಲ, ಈಗ ನೀವು ಇಲ್ಲಿ ಟ್ರೀಟ್ಮೆಂಟ್ ಎಷ್ಟು ದಿನ ಮಾಡಿದ್ರಿ ಅಂತ?
ಮೊನ್ನೆ ತೀರೋದ್ರು.
ಇಲ್ಲಿ ನಾವು ಪರ್ಮನೆಂಟಾಗಿ 3 ತಿಂಗಳು.
3 ತಿಂಗಳು. 3 ತಿಂಗಳಲ್ಲಿ ಕ್ಲಿಯರ್ ಆಗೋಯ್ತಾ?
3 ತಿಂಗಳು, ಹೌದು.
ಓಕೆ, ಈಗ ಆರಾಮಾಗಿದ್ದಾರಾ?
ಇಲ್ಲ, ಅವರು ಮೊನ್ನೆ ವಯಸ್ಸಾಗಿತ್ತು, 102 ವರ್ಷ ಆಗಿತ್ತು.
ಹಾ, ಓಕೆ. ಹಾ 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 ಬಟ್ ವಾಸಿ ಆಗಿತ್ತು.
ವಾಸಿ ಆದಮೇಲೆ ಅದು ಆಗಿತ್ತು.
ನೀವೆಲ್ಲಿಂದ ಬಂದಿದ್ದು?
ನಮಸ್ಕಾರ, ನಾವು ಬೆಂಗಳೂರಿಂದ.
ಅವ್ರಿಗೆ Stroke ಥರ ಆಗಿತ್ತು ಸರ್.
ಹಾ, ಹ್ಮ್. ಅಲ್ಲ, ಎಷ್ಟು ಪರ್ಸೆಂಟ್ ಆಗಿತ್ತು ಅಂತ?
90% ಆಗಿತ್ತು ಸರ್. ನಡೆಯೋಕ್ಕೂ ಆಗ್ತಾರಿಲ್ಲ, ಎದ್ದೊಳಕ್ಕೂ ಆಗ್ತಾರಿಲ್ಲ.
ಹೌದಾ?
ಹ್ಞೂ, 90%ಇಂದ ಇವಾಗ ವಾಸಿ ಆಗಿರೋದೇ 90% ಇವಾಗ ನಮಗೆ.
ಓಕೆ. ಹಾ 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 ಹೌದಾ?
ಹಾಂ
ಈಗ ಅದೇ ನಾನು ನೋಡಿದೆ, ಆಟೋ ಹೇಳ್ಕೊಂಡು ಬಂದ್ರು ಅವರು.
ನಡೆಯೋಕ್ಕೂ ಆಗ್ತಾ ಇರಲಿಲ್ಲ ಸರ್ ಅವ್ರಿಗೆ. ಮುಂಚೆ ಎಲ್ಲ ಟಾಯ್ಲೆಟ್ ಎಲ್ಲ ಇದು ಬೆಡ್ ಮೇಲೆ ಇರ್ತಾ ಇತ್ತು.
ಹಾ,
ಇವಾಗೆಲ್ಲ ಪರವಾಗಿಲ್ಲ ಸರ್. 2 ತಿಂಗಳಲ್ಲೇ ನಮ್ಗೆ ರಿಸಲ್ಟ್ ಗೊತ್ತಾಯಿತು.
2 ತಿಂಗಳಲ್ಲಿ ಗೊತ್ತಾಯ್ತಾ?
ಇವಾಗ ಲಾಸ್ಟ್ ಇದು ಇವತ್ತು ಬರಬೇಕು ಅಂತ ಬಂದ್ವಿ ಸರ್ ಇವತ್ತು.
ಹಾ, ಇದು ಎಷ್ಟನೇ ತಿಂಗಳೀಗ?
ಇವಾಗ 5ನೇ ತಿಂಗಳು ಸರ್, Last sir.
5ನೇ ತಿಂಗಳು. ಇವತ್ತು ಲಾಸ್ಟು. Okay okay.
ಅಪ್ಪ ಹೇಳಿದ್ದಾರೆ, ಪರವಾಗಿಲ್ಲ ಇವಾಗ.
ಹಾ, ಪರವಾಗಿಲ್ಲ. ನಿಮ್ಗೆ ಈಗ ಆರಾಮ್ ಅನ್ಸುತ್ತಲ್ವಾ?
ಹಾಂ, ಆರಾಮ್ ಫ್ರೀ ಆಗಿದ್ದೀನಿ ಇವಾಗ. ಮನೆ ಹತ್ರ ಗಾಡಿ ಗಿಡಿ ಎಲ್ಲ ಓಡಿಸ್ತೀನಿ.
ಹೌದಾ?
ಹೌದು ಹೌದು ಹೌದು.
30 ಕಿಲೋಮೀಟರ್ ಅಷ್ಟು ಓಡಿಸ್ತಾರೆ ಸರ್. ನಾವೇ ಬೇಡ ಅಂತ ಭಯ ಬೀಳ್ತೀವಿ,
ಓಕೆ ಓಕೆ.
ಟ್ರಾಫಿಕಲ್ಲೆಲ್ಲ
ಟ್ರಾಫಿಕ್ ಬೇಡ ಅಂತ ಅಂದ್ಬಿಟ್ಟು. ಆರಾಮ್ಸೆ ಇದ್ದಾರೆ ಸರ್.
ಏನ್ ಕೊಟ್ರು ಇಲ್ಲಿಗೆ ಬಂದಾಗ ನಿಮ್ಗೆ?
ಯಾವ ಔಷಧಿನೂ
ನಮಗೆ
ಹ್ಮ್.
ಎಣ್ಣೆ ಕೊಟ್ಟರು ಹಚ್ಕೊಳಕ್ಕೆ, ಅದು ಹಚ್ಕೊಂಡ್ಮೇಲೆ ತೊಂದರೆ ಸರಿ ಆಯಿತು.
ಹಾ ಹಾ, ಔಷಧಿ ತಿನ್ನೋಕೆ ಏನ್ ಕೊಟ್ರು?
ತಿನ್ನೋಕ್ಕೆ ಒಂದು ಔಷಧಿ ಕೊಡ್ತಾರೆ, ಉಂಡೆ
ಹಾ, ಉಂಡೆ ತರ.
ಉಂಡೆ ಥರ.
ಥರ ಕೊಡ್ತಾರೆ.
ಹ್ಮ್.
ಅದು ತಿಂದಮೇಲೆ ಸರಿ ಆಯಿತು. ಅದು ಒಂದೇ ಆಯಲ್ಲಿ ಎರಡೂ ಹಚ್ಕೊಂಡ್ಮೇಲೆ ಸರಿ ಆಯಿತು.
ಓಕೆ. ಹಾ ಹಾ ಹಾ.
ಇವಾಗೆ ಫುಲ್ ಪ್ಯಾರಾಲಿಸ್ ಆಗಿ ಅಪ್ಸೆಟ್ ಆಗ್ಬಿಟ್ಟಿದ್ರು.
ಆಗಿದೆ.
ಅವಾಗ ನಮ್ಮೂರ್ ಪಕ್ಕದಲ್ಲೇ ಇವರು.
ಮನೆಯಲ್ಲಿ ಊಟ ಮಾಡಿ ಎದ್ದೇಳೋಕೆ
ಅವಾಗ ನಾನೇ ಹೋಗಿ
ಎದ್ದೇಳಕ್ಕಾಗಲಿಲ್ಲ. ಮನೆಗಿದ್ದೆ ಹಂಗೆ. ಆಮೇಲೆ ಸ್ವಾಮಿಯವ್ರು ಬಂದು ಹೇಳಿದ್ರು, ಔಷಧಿ ಕೊಡ್ತೀನಿ ಬಾರ ಅಂತ ಕರ್ಕೊಂಡ್ಬಂದು ಔಷಧಿ ಕೊಟ್ಟರು, ವಾಸಿ ಆಯಿತು.
ವಾಸಿ ಆಯ್ತು.
ಚೆನ್ನಾಗವನೆ.
ಸರಿ ಸರಿ.
ಆರಾಮಾಗಿದ್ದೀರಿ ಈಗ?
ಆರಾಮಾಗಿದ್ದೀನಿ. ಸ್ವಲ್ಪ ಕೈ ಅಷ್ಟೇ ಆರಾಮಾಗಿದ್ದೀನಿ.
ಇನ್ನು ಔಷಧಿ ಕೊಡ್ತಾ ಇದ್ದೀನಿ.
ಏನು ತಾಪತ್ರ ಇಲ್ಲ, ಸರಿ ಆಗಿದ್ದೀನಿ. ಮ್ಯಾಲ್ಗೆ ಎದ್ದೇಳಕ್ಕಾಯ್ತಿರ್ಲಿಲ್ಲ.
ಹೌದಾ?
ಎದ್ದು ಕುಂತ್ಕೊಳಕ್ಕಾಯ್ತಿರ್ಲಿಲ್ಲ. ಈಗ ಎದ್ದು ತಾರಾಡ್ತೀನಿ, ಹೊಲ್ತಕ್ಕೆಲ್ಲ ಹೋಯ್ತೀನಿ ಈಗ.
ಹೌದಾ?
ಹೊಲ್ತಕ್ಕೆ ಹೋಗಿ ಬರ್ತೀನಿ ಈಗ. ಕೆಲ್ಸಕ್ಕೆ ಹೋಗ್ಬೇಕು ಅಂತ ಆಸೆ ಇದೆ. ಇಂದ ಓಡಿ ಕೈ ಸ್ವಾಧೀನ ಸಾಲದು. ಕೆಲ್ಸಕ್ಕೆ ಹೋಗ್ಬೇಕು, ಕೂಲಿಗೆ ಹೋಗ್ಬೇಕು ಅಂತ ಆಸೆ ಇದೆ. ಕೆಲ್ಸಕ್ಕೆ ಹೊಲ ಕೊಯ್ಯಕ್ಕೆ ಹೋಗ್ಬೇಕು, ಹೊಲ ಕಟ್ಟಕ್ಕೆ ಹೋಗ್ಬೇಕು ಅಂತ. ಇನ್ನು ಸ್ವಲ್ಪ ಕೈ ನೋವಿಗೆ ಹೋಗಿಲ್ಲ.
ಬೇಡ, ರೆಸ್ಟ್ ಮಾಡಿ.
ಈ ಸಲ ಹೋಗು, ಈ ಸಲ ಹೋಗು.
ಸರಿ ಆಗುತ್ತೆ.
ಹೋಯ್ತೀನಿ, ಹೋಯ್ತೀನಿ. ಕೆಲ್ಸಕ್ಕೆ ಮಾತ್ರ ಹೋದೇ ಹೋಯ್ತೀನಿ.
ಇವರು ಫುಲ್ ಅಪ್ಸೆಟ್ ಆಗಿದೆ.
ನಮ್ಮದು ಫುಲ್ಲು ಕೈಗಳ.
ಹಾ ಹಾ ಹೌದಾ? ಒಂದ್ ಸೈಡ್ ಫುಲ್ ಇದಾಗಿತ್ತು.
ಹಾಂ. ಇಲ್ಲಿ ಬಂದು ಔಷಧಿ ತಗೊಂಡ್ಮೇಲೆ ಏನಿಲ್ಲ.
ಚೆನ್ನಾಗಿ ಮಾತಾಡು.
ಹೇಳಿದ್ರು?
ಇಲ್ಲೇ ಪಕ್ಕದೂರು.
ಇಲ್ಲೇ ಪಕ್ಕದವ್ರು, ಸಣ್ಣದ್ರಿಂದ ನಮಗೆ ಗೊತ್ತು.
ನಾವೇ ಕರ್ಸಿ ಔಷಧಿ ಕೊಟ್ಟಿದ್ದು.
ಹೌದಾ? ಓಕೆ.
ಸಣ್ಣದ್ರಿಂದಾನು ನಮಗೆ ಗೊತ್ತು.
ಹ್ಮ್ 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 ಓಕೆ, ಈಗ ಸರಿಯಾಗಿದ್ದೀರಾ?
ಈಗೇನು ತೊಂದರೆ ಇಲ್ಲ, ಫಸ್ಟ್ ಕ್ಲಾಸ್ ಆಗಿದ್ದೀನಿ.
ಸೂಪರ್.
ನೀವು ಬನ್ನಿ, ನೀವು ಬನ್ನಿ.
ನಮ್ಗೇನು ಅಂಥದ್ದೇನಿಲ್ಲ ಸ್ವಾಮಿ, ಗ್ಯಾಸ್ಟ್ರಿಕ್ ಇದಾಗಿತ್ತು. ಇಲ್ಲಿಗೆ ಬಂದು ಔಷಧಿ ಕೊಟ್ಟರು, ತಿಂದೆ, ಈಗ ಆರಾಮಾಗಿದ್ದೀನಿ.
ಗ್ಯಾಸ್ಟ್ರಿಕ್ ಇಲ್ಲ ಈಗ?
ಏನಿಲ್ಲ.
ನಮ್ಮ ಕಡೆಯವರೊಬ್ಬರಿಗೆ ರೈಟ್ ಸೈಡ್ ಫುಲ್ ಇದ್ದಿದ್ದಾಗೆ ಒಂದು 3 ಟೈಮ್ Stroke ಥರ ಆಗಿದ್ದು.
3 ಟೈಮ್ಸ್ ಆಗಿತ್ತು?
3 ಟೈಮ್ಸ್ ಆಯಿತು. ನನ್ನ ಜೊತೆಲೇ ಇದ್ದಾಗಲೇ ಟೈಮ್ ಆಯಿತು. ಅವಾಗ ರಾಮಯ್ಯಗೆ ಅಡ್ಮಿಟ್ ಮಾಡಿದ್ದು. ಬಟ್ ಅವರು ಅಂಜು ಎಲ್ಲ ಮಾಡಿದರು. ಬಟ್ ಲೆಫ್ಟ್ ಸೈಡಲ್ಲಿ ಬೆಡ್ ಕಾರ್ಡ್ ಇದೆ ಅಂತ ಹೇಳಿದರು. ಬಟ್ ಏನೂ ಟ್ರೀಟ್ಮೆಂಟ್ ಆಗಲಿಲ್ಲ. ಅದೇ ಟೆಸ್ಟು ಟೆಸ್ಟು ಅಂತ ಹೇಳಿದ್ರು, ಬ್ಲಡ್ ಟೆಸ್ಟು ಅದು ಹೇಳುತ್ತಾ ಇದ್ರು. ಬಟ್ ಬೇಜಾರಾಯ್ತು ನಮಗೆ. ಒಂದು 15 ಡೇಸ್ ಇಟ್ಕೊಂಡ್ರು ಏನೂ ರಿಸಲ್ಟ್ ಬರಲಿಲ್ಲ. ನಂತರ ಬೇರೆ ಒಬ್ಬರು ರೆಫರ್ ಮಾಡ್ರಿ ಇಲ್ಲಿಗೆ. ಬಂದಮೇಲೆ 3 ಟೈಮ್ಸ್ ಔಷಧಿ ತಗೊಂಡು ಈಗ ನಾರ್ಮಲಾಗಿ.
ನಾರ್ಮಲ್ ಆಗಿದೆ.
ನಾರ್ಮಲ್ ಆಗಿ.
ಸೂಪರ್. ನೋಡಿ, ಇದಕ್ಕಿಂತ ಜಾಸ್ತಿ ಏನ್ ಬೇಕಲ್ವಾ?
ಹೌದು ಸರ್.
ನನಗೆ ಗೊತ್ತಿರೋ ಹಾಗೆ ಸರಿಸುಮಾರು 76 ವರ್ಷದಿಂದ ಇವರ ತಾತ ಮುತ್ತಾತ ಇವರೆಲ್ಲ ಅಂದ್ರೆ ಒಂದು ಪರಂಪರೆಯಿಂದ ಈ ಲಕ್ವಾಗೆ ಒಂದು ಅವರಿಂದನೇ ಮೆಡಿಸಿನ್ ಅನ್ನ ತಯಾರಿಸಿ ಕೊಡುವಂಥದ್ದು. ಇಲ್ಲಿ ನೀವು ಎಲ್ಲಿಂದ ಬಂದ್ರಿ ಸರ್?
ನಾವು ಮಂಗಳೂರು.
ಮಂಗಳೂರು.
ಮಂಗಳೂರಿಂದ. ನಮ್ಮ ತಾಯಿಗೆ ಒಂದು ಸ್ವಲ್ಪ Lakva ಥರ ಆಗಿತ್ತು. ಅಂದರೆ ಮನೆಯಲ್ಲಿ ಇದ್ದಾಗಲೇ ರಾತ್ರಿ ಒಂದು ಮಧ್ಯರಾತ್ರಿಯನ್ನು ಬಿದ್ದೋಗ್ಬಿಟ್ಟಿದ್ರು ಹಾಗೆ. ಆಮೇಲೆ ಇಮಿಡಿಯೇಟ್ ಹಾಸ್ಪಿಟ್ಲೈಸ್ ಮಾಡಿದ್ವಿ. ಒಂದು ವಾರ ಹಾಸ್ಪಿಟ್ಲಲ್ಲಿ ಇದ್ರಷ್ಟೇ. ಆಮೇಲೆ ಇನ್ the mean time ನಮಗೆ ನಿಮ್ಮ ಯೂಟ್ಯೂಬ್ ಇದರಿಂದನೇ ನಮ್ಗೆ ಗೊತ್ತಾಯಿತು, ಈ ಥರ ಒಂದು ವಿಡಿಯೋ ಇದೆ, ಸೀನಪ್ಪ ಅವ್ರು ಇದ್ದಾರೆ, ಅವ್ರು ಹೆಲ್ಪ್ ಮಾಡ್ತಾರೆ ಅಂತ. ಹಾಗೆ ನಾವು ಬೆಂಗಳೂರಿಗೆ ಬಂದು ಇವಾಗ ಇದು ಮೂರನೇ ತಿಂಗಳು ಆಯಿತು. ಇವಾಗ ಅವ್ರು ಹೇಳಿದರು, ನಾವು ಅವರಿಗೆ ಪ್ರತಿ ಸಲ ನಮ್ಮ ಅಮ್ಮನಿಗೆ ಬರ್ಲಿಕ್ಕೆ ಆಗೋದಿಲ್ಲ, ಅವ್ರು ಆಲ್ಮೋಸ್ಟ್ ಬೆಡ್ ರಿಟರ್ನ್ ಆಗಿದ್ರು. ಇವಾಗ ಬಲ ಸೈಡ್ ಫುಲ್ ಇದು Lakva ಆಗಿತ್ತು. ಸೊ ಇವಾಗ ನಡೀತಾರೆ, ಇವಾಗ ಕೈ ಸ್ವಲ್ಪ ಮೇಲೆ ಎತ್ತಾರೆ.
ಕೈ ಮೂವ್ಮೆಂಟ್ ಇದೆ. ಆಮೇಲೆ ಅವರ ನಾವು ಪ್ರತಿ ಸಲ ಬಂದು ಅವರ ವಿಡಿಯೋ ಡಾಕ್ಟ್ರಿಗೆ ತೋರಿಸ್ಬಿಟ್ಟು ಆಮೇಲೆ ಅವ್ರು ಹೇಳಿದಂಗೆ ಔಷಧಿ ತಗೊಂಡೋಗಿ ಕೊಡೋದು.
ಓಕೆ.
ಸೊ ಇವಾಗ ಮೂರನೇ ತಿಂಗಳಾಯಿತು. ಅವ್ರು ಹೇಳಿದ್ರು ಇದು ಒಂದು ತಿಂಗಳು ಕಂಟಿನ್ಯೂ ಮಾಡಿ ಎಲ್ಲ ಸರಿಯಾಗುತ್ತೆ ಅಂತ.
ಸರಿ ಆಗುತ್ತೆ.
ಅದಾದಮೇಲೆ ಯಾವುದೇ ಒಂದು ಈ ಥರ ಇದಾಗಲಿಲ್ಲ ನಮಗೆ.
ಹಾಂ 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 ಪಕ್ಕ ಆಯಿತು.
ಪಕ್ಕ ಆಗಿದೆ.
ಈ ಎಷ್ಟು ಚಾರ್ಜ್ ಮಾಡ್ತಾರೆ ಸರ್ ಇವರು? ಇಲ್ಲಿ ಬಂದರೆ ಎಷ್ಟು ಚಾರ್ಜ್ ಮಾಡ್ತಾರೆ ಏನು?
5,000 ರೂಪಾಯಿ ಚಾರ್ಜ್ ಮಾಡ್ತಾರೆ.
ಅದಕ್ಕಿಂತ ಜಾಸ್ತಿ ತಗೊಳ್ಳಲ್ಲ?
ಇಲ್ಲ, ಖಂಡಿತ ತಗೊಳ್ಳಲ್ಲ.
ಈಗ ನೀವು ನಾರ್ಮಲಿ ಒಂದು ಹಾಸ್ಪಿಟ್ಲಿಗೆ ಹೋದ್ರೆ ಎಷ್ಟು ಆಗ್ಬೋದು, ಒಂದು ಅಂದಾಜು ಇರುತ್ತಾ? ಇದೆಯಾ?
ಹಾಸ್ಪಿಟ್ಲಿಗೆ ಹೋಗಿ ಲಕ್ಷ ಆಗುತ್ತೆ, 1 ಲಕ್ಷದ ಮೇಲೆ ಆಗುತ್ತೆ.
40-50 ಸಾವಿರ ಆಗುತ್ತೆ ಅಂತಾರೆ. ಹಾಂ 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 ಅಂಥದ್ರಲ್ಲಿ ಇವರು ಒಂದು ತಿಂಗಳಿಗೆ 5,000 ಚಾರ್ಜ್ ಮಾಡ್ತಾರೆ.
ಹೌದು ಹೌದು ಹೌದು, ನಮಗೆ ತುಂಬ ಅನುಕೂಲ ಆಗಿದೆ ಅದರಿಂದ.
ಹಾಂ, 5. ಓಕೆ, ಅದಕ್ಕಿಂತ ಜಾಸ್ತಿ ತಗೊಂಡಿಲ್ಲ ಅಲ್ವಾ?
ಖಂಡಿತ ತಗೊಂಡಿಲ್ಲ.
ಅಲ್ಲ, ಯಾಕಂದ್ರೆ ಕ್ಯಾಮರಾ ಇದೆ ಅಂತ ಹೇಳಬಾರ್ದು, ನೀವು ಕರೆಕ್ಟಾಗಿ ಹೇಳ್ಬೇಕು ಅದಕ್ಕೆ.
ಇಲ್ಲ ಇಲ್ಲ, ಖಂಡಿತ ತಗೊಳ್ಳಿಲ್ಲ.
5,000 ರೂಪಾಯಿ ತಗೊಂಡಿದ್ದಾರೆ.
ಹೌದು ಹೌದು.
ಓಕೆ ಸೀನಪ್ಪ ಅವರೇ, ಈಗ ನಾನು ಎಲ್ಲರನ್ನೂ ಮಾತಾಡ್ಸಿದ್ದೀನಿ, ಎಲ್ಲರಿಂದ ಒಳ್ಳೆ ಅಭಿಪ್ರಾಯ ಬಂದಿದೆ.
ಹ್ಞೂ
ನನಗಂತೂ ತುಂಬಾ ಖುಷಿ ಆಯ್ತು. ಸೊ ನಾವು ಒಂದು 2 ವರ್ಷದ ಹಿಂದೆ ಬರುವಾಗ ಇದು ಬೇರೆ ರೀತಿ ಇತ್ತು.
ತುಂಬ ತುಂಬ ಖುಷಿ ಸರ್.
ಜನಗಳಿಗೆ ನಮ್ಮಿಂದ ಒಂದು ಅದು ತಲುಪೋ ಪ್ರಯತ್ನನೂ ಆಯ್ತು ಅನ್ನುವಂಥ ಖುಷಿ ನಮಗಿದೆ.
ಆಯ್ತು ಆಯ್ತು ಆಯ್ತು.
ನಿಮಗೆ ಹೆಂಗೆ ಈಗ ಸರಿಸುಮಾರು ತಲೆಮಾರಿಂದ ನೀವು ಮಾಡ್ಕೊಂಡು ಬಂದಿದ್ದೀರಾ?
ಸರ್ ಆವಾಗ 15 ಸಿಕ್ಕ ಇಬ್ಬರು ಹತ್ತತ್ತದವರು ಗುಜ್ರರು ಬರೋರು.
ಹಾ ಹಾ
ಇವಾಗ ಎಲ್ಲ ಜಿಲ್ಲೆಯವರು, ಕೇರಳದವರು, ಎಲ್ಲ ಜಿಲ್ಲೆಯವರು ಬರ್ತಾರೆ.
ಓಕೆ. ಹಾ, ಎಲ್ಲ ಜಿಲ್ಲೆಯವ್ರು ಹಾ,
ನಿಮ್ಮ ಒಂದು ಇದರಿಂದ ಪ್ರೋಗ್ರೆಸ್ಸಿಂದ ನಿಮ್ಮದು ದಾರಿ ದೀಪ.
ಆಗ್ಲಿ ಆಗ್ಲಿ ಸರ್, ಜನಕ್ಕೆ ಇದು ಹೆಲ್ಪ್ ಆಗ್ಲಿ ಅಂತ ನಾನು. ಅಯ್ಯೋ ಅಯ್ಯೋ, thank you. ಬಹುಶಃ ನಮ್ಮ ವೀಕ್ಷಕರಿಗೆ ಅದನ್ನ ಅರ್ಪಿಸೋದಕ್ಕೆ ನಾವು ಇಷ್ಟಪಡ್ತೀವಿ. ಇಲ್ಲಿ ಸುನೀಲ್ ಅವರಿದ್ದಾರೆ, ನಿಮ್ಮ ಮಗ ಅವರಲ್ಲ?
ಮಗ ಮಾತಾಡಿ.
ಎಸ್, ಅವರನ್ನ ಮಾತಾಡಿಸ್ತೀನಿ. ಸುನಿಲ್ ಅವರೇ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ ಸರ್.
ನಮಸ್ತೆ. ನನಗೆ ಸ್ಪೆಷಲಿ ಖುಷಿ ಆಗೋದೇನಂತ ಹೇಳಿದ್ರೆ, ಈ ಥರ Lakva ಅಥವಾ ಪ್ಯಾರಲೈಸಿಸ್ ಆಯಿತು, ನಾವು ಹಾಸ್ಪಿಟ್ಲಿಗೆ ಹೋದ್ವಿ ಅಂತ ಹೇಳಿದ್ರೆ ಸರಿಸುಮಾರು 50ರಿಂದ 1 ಲಕ್ಷ ಇಡ್ಲೇಬೇಕು ಅಂತ ಹೇಳ್ತಾರೆ. ನಾನು ನಿಮ್ಗೆ ವಿಡಿಯೋ ಮಾಡ್ಕೊಡುವಾಗಲೂ ನೀವು ಹೇಳಿದ್ರಿ 5,000 ಚಾರ್ಜ್ ಮಾಡ್ತೀವಿ ಸರ್ ನಾವು ಅಂತ.
ಫಸ್ಟ್
ಇವತ್ತು ಬಂದಾಗಲೂ ನಾನು ಫಸ್ಟ್ ಅದೇ ಕೇಳಿದೆ, ಎಷ್ಟು ಚಾರ್ಜ್ ಮಾಡ್ತೀರಾ ಸರ್ ನೀವು ಅಂತ.
ಸರ್ ಹೌದು
ಇವತ್ತಿಗೂ ಅಷ್ಟೇ ಇದೆ, ಅದಕ್ಕಿಂತ 1 ರೂಪಾಯಿ ನೀವು ಜಾಸ್ತಿ ತಗೊಳ್ಳಲ್ಲ ಅನ್ನೋದು ಗೊತ್ತು.
ಸರ್, ಇದು ಯಾಕೆ 5,000 ರೂಪಾಯಿ ಮಾಡ್ತೀವಿ ಅಂದ್ರೆ, ಇದು ನಮ್ಮ ಮುತ್ತ ತಾತ ಕಾಲದಲ್ಲಿ ಫ್ರೀಯಾಗಿ ಕೊಡ್ತಾ ಇದ್ದ ಔಷಧಿ, ಬಡವರಿಗೆ ನಾವು ಮಾಡಿರೋ ಔಷಧಿ.
ಹಾ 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 ಹಾ
ಇವತ್ತಿನ ಕಾಲ ಲೇಬರ್ಸು ತರೋದು ಮಾಡೋದು, JCB ಖರ್ಚು, ಮೇಂಟೈನ್ ಮಾಡೋ ಖರ್ಚುಗಳು, ಕೊಟ್ಟವ್ರಿಗೆ ಇದೆಲ್ಲ ಖರ್ಚು ಹಾಕಿ ಒಂದು ಅಮೌಂಟ್ ಇಟ್ಟಿದ್ವಿ.
ಹಾ ಹಾ ಎಸ್ ಹಾ
ಇದು ಒಂದು ಬಡವರಿಗೆ 5-10 ಸಾವಿರ ರೂಪಾಯಿ ಒಬ್ಬ ಮನುಷ್ಯ ರೆಡಿ ಆಗಬೇಕು ಅನ್ನೋ ಸಿದ್ಧಾಂತ.
ಹ್ಮ್ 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 ಹೌದು.
ಕಮರ್ಷಿಯಲೈಸ್ ಆಗಿ ಮಾಡ್ಬೋದು, 1 ಲಕ್ಷ ಇಟ್ಟರು ತೊಗೊಳೋ ಜನ ಇದೆ, ಅಷ್ಟು ಒಳ್ಳೆ ಔಷಧಿ.
ಹಾ ಹಾ
ಆದರೆ ಮಾಡಿದ್ರೆ ಬಡವರು ತಲುಪಲ್ಲ.
ಹೌದು ಹೌದು ಸರ್, ಅಲ್ಲಿ ಸಿದ್ದರಾಮಯ್ಯ ಅವರ ಫೋಟೋ ಕಾಣಿಸ್ತಿದೆ, ಜೊತೆಗೆ ಒಂದು ಡಾಕ್ಟರೇಟ್ ಬಂದಿರುವಂತಹ ಫೋಟೋ ಅಂತ ಅನ್ಸುತ್ತೆ.
ಹೌದು ಸರ್, ಹೌದು ಸರ್.
ಇದು ಯಾವಾಗ ಬಂದಿದ್ದು, ಏನು ಸಿದ್ದರಾಮಯ್ಯ ಅವ್ರಿಗೆ ಏನು?
ಸಾಹೇಬ್ರಿಗೆ ಮಂಡಿ ಕೈ ಕಾಲು ನೋವಿತ್ತು, ಅವ್ರಿಗೆ ತೈಲ ಕೊಟ್ಟಿದ್ವಿ.
ಹಾ ಓಕೆ
ಅವ್ರು ಹಚ್ಕೊಂಡಾಗ ಆಯ್ ಕಚರಪ್ಪ ಪಂಡಿತರು ನಂಗೆ ಸ್ವಲ್ಪ ಆರಾಮಾಗೈತೆ ಅಂತ ಅಂದಮೇಲೆ CM ಆಗಿದ್ರು ಲಾಸ್ಟ್ ಟೈಮ್.
ಓಕೆ ಓಕೆ ಹಾ ಹೋ ಹೋ ಹೋ
ಅವಾಗ ಗೃಹ ಕಚೇರಿ ಕರ್ಸ್ಕೊಂಡಿದ್ರು.
ಹಾ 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 ಓಕೆ.
ಅವತ್ತೇ ಹೋಗಿ ಒಂದು ಫೋಟೋ ತೆಗೆಸ್ಕೊಂಡು ನಮ್ಮೊಂದು ಇರ್ಲಿ ಸರ್ ಅಂತ.
ಅಲ್ಲಿ ನೀವು ಟ್ರೀಟ್ಮೆಂಟ್ ಮಾಡಿ ಬಂದಿದ್ದ, ತೈಲ ಕೊಟ್ಟು ಬಂದಿದ್ದು.
ಇಲ್ಲ, ಬರೀ ತೈಲ ಕೊಟ್ಟಿದ್ರು ಅವ್ರಿಗೆ ಮಂಡಿ ನೋವು.
ಇದು
ಇದು ಡಾಕ್ಟರ್ ಟೇಷನ್ ರಿಸರ್ಚ್ ಯೂನಿವರ್ಸಿಟಿಯಿಂದ ನಮ್ಗೆ ನಮ್ಮ ತಂದೆಗೆ ಸೇವೆಗೆ ಅಂತಲೇ ಡಾಕ್ಟರೇಟ್ ಆಗಿದೆ.
ಹಾ ಓಕೆ.
ಅದು ನೀವು ಇಲ್ಲಿ ನೋಡ್ಬೋದು.
ಹಾ ಹಾ
ಒಂದು ಡಾಕ್ಟರೇಟ್ ಆಗಿರೋದು ಹಾನರ್ ಸೋಷಿಯಲ್ ಸರ್ವಿಸ್ಗೆ, ಇನ್ನೊಂದು medical research paralysis natural paralysis ಅಂತ ಸಿದ್ಧಿ ಔಷಧಿಗೆ ಒಂದಾಗಿದೆ.
ಓ ಓಕೆ ಓಕೆ
ಆಮೇಲೆ ಮೊನ್ನೆ ರೀಸೆಂಟಾಗಿ ಬೇರೆ ಕರ್ನಾಟಕ ಹೆಲ್ತ್ ವೆಲ್ತ್ ಅವಾರ್ಡ್ ಅಂತ ಅದೊಂದಾಗಿದೆ.
ಹಾಂ ಹಾಂ ಓಕೆ.
ಇನ್ನೊಂದು ಏಷ್ಯನ್ ರಿಸರ್ಚ್ ಸೆಂಟರ್ ಅಂತ ಅದಕ್ಕೊಂದು ಅವಾರ್ಡ್ ಆಗಿದೆ.
ಹ್ಞೂ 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 ಓಕೆ.
ನೀವು ನೋಡ್ಬೋದು ಅವ್ರಿಗೆಲ್ಲ ಕರ್ನಾಟಕ ಇದರಿಂದ
ಹಾಂ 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 ಓಕೆ ಓಕೆ.
ಒಂದು ಅವ್ರ ಸೇವೆಗೆ.
ಸರಿ, ಸುಮಾರು ಎಲ್ಲಿ ಎಲ್ಲಿಯವರೆಲ್ಲ ಬಂದರು ಸರ್ ಇಲ್ಲಿಗೆ?
ಸರ್ ಈಗ ಬಾಂಬೆಗೆ ಹೋಗ್ತದೆ ನಮಗೆ ಕೊರಿಯರ್.
ಹಾಂ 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 ಇಲ್ಲಿಂದ ಕೊರಿಯರು ತರಿಸ್ಕೋಬೋದಾ?
ಈ ನಡುವೆ ಈ ಕೊರಿಯರ್ ಸ್ಟಾರ್ಟ್ ಮಾಡಿದ್ವಿ ಸರ್.
ಹೌದಾ? ವಾ.
ಯಾಕಂದ್ರೆ ಫಸ್ಟ್ ತಿಂಗಳು ಬರ್ತಾರೆ, ಆಮೇಲೆ ಈಗ ಗುಲ್ಬರ್ಗ, ರಾಯಚೂರು, ಬಾಂಬೆ, ಕೇರಳ, ಆಮೇಲೆ ತುಂಬ ದೂರದಿರೋ ಸೆಕೆಂಡ್ ಮಂತ್ ಬರೋಕ್ಕೆ ಬಸ್ ಚಾರ್ಜ್ 3,000 3,000 4,000 ಆಗುತ್ತೆ.
ಓಕೆ. ಹಾಂ ಹೌದು ಹೌದು ಹೌದು.
ನಾನು ಅದು ನೀವು ಬರೋ ದುಡ್ಡಿಗೆ ಅಟ್ಲೀಸ್ಟ್ 300 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರೆ ಕೊರಿಯರ್ ಮನೆಗೆ ಕಳಿಸ್ಕೊಡ್ತೀವಿ ಸೆಕೆಂಡ್ ಥರ್ಡ್ ಮಂತ್ಗೆ.
ಹಾಂ ಓಹೋ ಹೋ.
ಫಸ್ಟ್ ಮಂತ್ ಇಲ್ಲಿಗೆ ಬಂದರೆ ನಮ್ಮ ತಂದೆ ಕೈಗುಣ,
ಹಾಂ, ಈಗ ಕೆಲವ್ರಿಗೆ ಹೇಳೋಕ್ಕಾಗಲ್ಲ, ಇಲ್ಲಿ ಬರೋದೇ ಕಷ್ಟ ಆಗುತ್ತೆ ಅಂತ ತಗೊಂಡೋದ್ರೆ ಸಾಕಾಗತ್ತಾ?
ಅವ್ರ ಮಕ್ಳು ಯಾರನ್ನ ಬಂದು ತೊಗೊಂಡ್ರೆ ಸಾಕು.
ಓಕೆ, ನಿಮ್ಮ ತಂದೆಯವ್ರ ಕೈಯಿಂದಾನೇ ಕೊಡ್ಬೇಕದು.
ಫಸ್ಟ್ ಗುಣ ಅಂತ ಅದೊಂದು ಸಿದ್ಧಾಂತ ಅಂತ ನಂಬಿಕೆ ಅಂತ ಇರ್ತದೆ ನಾಟಿ ಔಷಧಿಗಳಲ್ಲಿ, ಕೈಗುಣ ಅಂತ ಇರ್ತವೆ.
ಓಕೆ ಓಕೆ. ಹಾಂ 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 ಓಕೆ. ಹೌದು
ಅವ್ರಿಗೆ ಕೊಟ್ಟರೆ ಒಂದು ನಂಬಿಕೆ ಇರ್ತದೆ. ಆಮೇಲೆ ಅವ್ರು ಬಂದು ನೀಟಾಗಿ ಎಕ್ಸ್ಪ್ಲೇನ್ ಮಾಡೋದು ಫಸ್ಟ್ ಟೈಮು.
ಹೌದು.
ಸೆಕೆಂಡ್ ಟೈಮ್ ನೀವು ಫೋನ್ ಹಿಡಿದ್ರೆ ಅರ್ಥ ಆಗಲ್ಲ.
ಹಾಂ ಹಾಂ. ಇಲ್ಲೊಂದು ಇದು ಸಿಕ್ತು, ಏನಿದು?
ಸರ್ ಇದು ಡಯಟ್ ಚಾರ್ಟ್ ಅಂತ.
ಓಕೆ.
ನಾವು Stroke ಗೆ ಏನು ಮೆಡಿಸಿನ್ ಕೊಡ್ತೀವೋ ಅವರು ಪದ್ಧತಿ ಅಂದರೆ ಊಟದ ಪದ್ಧತಿ ಫಾಲೋ ಮಾಡಬೇಕು.
ಓ, ಅದನ್ನು ಫಾಲೋ ಮಾಡಬೇಕು. ಓಕೆ, ಪಥ್ಯ ಅಂತ ಕರಿತೀವಿ ನಾವು.
ಪಥ್ಯ ಅಂತೀವಿ ಇದಕ್ಕೆ, ಪಥ್ಯದ ಚೀಟಿ ಅಂತ.
ಹಾಂ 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 ಓಕೆ ಓಕೆ ಓಕೆ.
ಇದು ಮೇಲ್ಗಡೆ ಇರೋದು ಒಗ್ಗರಣೆ, ಏನೇ ಮಾಡೋ ಒಗ್ಗರಣೆ ತಿನ್ಬೇಕು, ಅದು ತಿನ್ನೋದು.
ಹಾಂ, ಈಗ ನೀವು ಕೊಡೋ ಔಷಧಿ ಜೊತೆಗೆ ಇದನ್ನ ಮಾಡುವಂಥದ್ದು.
ಕೆಳಗಡೆ ಪಾರ್ಟ್ ತಿಂದಿರೋ ಇರೋದು. ಪಥ್ಯ ಫಾಲೋ ಮಾಡಬೇಕು.
ಓಕೆ, ಈಗ ನಾವು ಒಳಗಡೆ ಹೋಗೋಣ.
ಬನ್ನಿ ಸರ್.
ಇಲ್ಲಿ ಲಾಸ್ಟ್ ಟೈಮು ನಾವು ಉಂಡೆಗಳನ್ನ ತೋರಿಸಿದೀವಿ, ಈಗ ಏನೆಲ್ಲ ಇದೆ ಅನ್ನೋದನ್ನ ತೋರಿಸ್ಬೋದಾ ಸರ್?
ಹೌದು ಸರ್. ಸರ್ ಈಗ ಅದೇ ಮೆಡಿಸನ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಓಕೆ ಓಕೆ ಓಕೆ, ತೋರಿಸ್ಬೋದಾ?
ಇದು Stroke ಕೊಡೋ ಮೆಡಿಸನ್
ಓಕೆ.
ತೋರಿಸ್ಬೋದು.
ಹಾಂ ಹಾಂ ಹಾಂ. ಓ ಹಾಂ
ಇದು ಬೇರಿಂದ ಮಾಡೋದು. ಮನುಷ್ಯ ಬರೀ ಬೇರ್ ತಿನ್ನಕ್ಕಾಗದ್ರೆ ಅವ್ನು ಜೀರ್ಣ ಆಗಲ್ಲ.
ಹಾಂ
ಅದಕ್ಕೆ ಇದಕ್ಕೆ ಬೆಲ್ಲ ಕೊಬ್ಬರಿ ಎಲ್ಲ ಹಾಕಿ ಅವ್ನು ಜೀರ್ಣ ಆಗೋ ಥರ ಮಾಡಿರ್ತೀವಿ.
ಹಾಂ. Stroke ಇಗೆ ಇದು ಇದು ಎಷ್ಟು ದಿನ ಬರುತ್ತೆ?
Stroke ಗೆ, Paralysis. ಇದು 1 ಮಂತ್ ಬರುತ್ತೆ.
ಒಂದು ಉಂಡೆ 1 ಮಂತ್ ಬರುತ್ತೆ.
501 ಗ್ರಾಮ್ ಇರುತ್ತೆ.
ಓಕೆ, ಹೆಂಗೆ ಹೆಂಗೆ ಯಾವ ಥರ ಇದು?
ಇದು ಡೈಲಿ ಈ ಪ್ರಮಾಣ.
ಓಹೋ ಹೋ.
ಇದು ಸ್ಯಾಂಪಲ್ ಕೊಟ್ಟಿರ್ತೀವಿ ಅವ್ರಿಗೆ.
ಓಕೆ, ಈ ಪ್ರಮಾಣದಲ್ಲಿ ತಿನ್ನಬೇಕು.
ಮಾರ್ನಿಂಗ್ ಮತ್ತು ನೈಟ್ 2 ಟೈಮ್ಸ್, ಬೆಳಗ್ಗೆ ಮತ್ತು ರಾತ್ರಿ 2 ಟೈಮ್ ತಿನ್ನಬೇಕು.
ಹಾಂ. ಓಕೆ, ಅಂದರೆ 60 ಉಂಡೆ ಆಗಬೇಕು ಕಿತ್ಕೊಂಡು ಓಕೆ ಓಕೆ.
ಅಂದರೆ ಕಿತ್ಕೊಂಡು ಕಿತ್ಕೊಂಡು ತಿನ್ನೋದು. ಸ್ಯಾಂಪಲ್ ತೋರಿಸಿರ್ತೀವಿ ಅಷ್ಟೇ.
ಹಾಂ
ಎರಡು ಭಾಗ ಮಾಡ್ಬಿಟ್ಟು ಕಿತ್ಕೊಂಡು ಕಿತ್ಕೊಂಡು ತಿನ್ನೋದು. ಹೆಚ್ಚು ಕಮ್ಮಿ ತಿನ್ಬೋದು, ಏನಾಗಲ್ಲ.
ಹಾಂ ಹಾಂ ಹಾಂ.
ಇಷ್ಟಿಷ್ಟು ತಿನ್ನೋದು, ಒಂದು ಸ್ಪೂನ್ ಅಷ್ಟು.
ಓಕೆ ಓಕೆ ಓಕೆ. ಅದ್ರ ಜೊತೆಗೆ ನೀವು ಹೇಳಿರೋ ಪಥ್ಯ ಮಾಡಬೇಕು.
ಅಲ್ಪ
ಇದನ್ನ ಮಾಡಿದ್ರೆ ಎಷ್ಟು ದಿನದಲ್ಲಿ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತೀರಾ?
ಇದು 1 ಮಂತ್ಗೆ ಅವ್ರಿಗೆ ಚೇಂಜಸ್ ಕಾಣುತ್ತೆ. 15 ಡೇಸ್ಗೆ ಪೇನ್ ಬರೋದು ಎತ್ತೋದು.
ಚೇಂಜಸ್ ಕಾಣ. ಓಕೆ
ಅವರು ಫಸ್ಟ್ ಮಂತ್ ಚೇಂಜಸ್ ಬಂದ್ರೆ ಸೆಕೆಂಡ್ ಮಂತ್ ನಮ್ಮ ಹತ್ರ ಬರೋದು.
ಓಕೆ. ಹಾಂ ಹಾಂ ಹಾಂ
3 to 9 ನಮ್ಮ ಪ್ರಕಾರ ನಮ್ಮ ತಾತ ಅವಾಗಿನ ಮಾಡಿದ್ 3 ತಿಂಗಳಿಂದ 4 ತಿಂಗಳು ಅಂತ.
ಹಾಂ.
3 months 4 months.
Okay, ಈಗ ನಿಮ್ಮ ಕೈಯಲ್ಲಿರೋ ಎಣ್ಣೆ?
ಇದು ಎಣ್ಣೆ, ಇದು ಅದ್ರ ಜೊತೆ ಕೊಡ್ತೀವಿ.
ಓಕೆ ಓಕೆ.
ಇದು ನೈಟ್ ಮಾತ್ರ ಹಚ್ಚೋದು. ಅವ್ರ ಬೆಡ್ ಸರ್ಕ್ಯುಲೇಷನ್ ಆಗಿ ಫುಲ್ ಹಾರ್ಡ್ ಆಗೋಗಿರುತ್ತೆ ಒಂದು ಸೈಡ್ ಪೂರ್ತಿ.
ಹಾಂ.
ಆ ಪೂರ್ತಿ ಒಂದು ಸೈಡ್ಗೆ ಯಾವ ಕಡೆ ಆಗಿರುತ್ತೋ ಆ ಭಾಗ ಕಚ್ಚಿ ಮಲ್ಗುತ್ತೆ.
ಓಕೆ, ಫುಲ್ ಹಚ್ಚಬೇಕು ಇದನ್ನ.
ಹಾಂ,
ಓಕೆ, ಇದು ನೋವಿಗಾಗೋದು ಇದೇನಾ?
ನೋವಿಗೂ ಆಗುತ್ತೆ, ಮಂಡಿ ಕೈಕಾಲು ನೋವು ಆಗುತ್ತೆ, ಆಮೇಲೆ ಪೇನ್ಸ್ ಎಲ್ಲೇ ಇದ್ರೂ ಆಗುತ್ತೆ.
ಹಾಂ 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 ಹಾಂ.
Stroke ಅವ್ರಿಗೆ ಮೇನ್.
ಇದೇನು ಬೇರಿನ ಔಷಧಿನ ಇದು?
ಇಲ್ಲ, ಇದು ತೈಲ ಮಾಡೋದು, ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಇಂದ ಮಾಡೋದು ಅದನ್ನು.
ತೈಲ. ಹಾಂ. ಓಕೆ ಓಕೆ. ಇನ್ನೊಂದು ಗ್ಯಾಸ್ಟ್ರಿಕ್ಗೆಲ್ಲ ನಿಮ್ಮ ಹತ್ರ ಮೆಡಿಸಿನ್ ಇದೆ ಅನ್ನೋದನ್ನು ಕೇಳಿದ್ದೆ.
ಹೌದು ಹೌದು ಸರ್.
ಓಕೆ, ಏನದು ಗ್ಯಾಸ್ಟ್ರಿಕ್ಗೆ?
ಇದು ಗ್ಯಾಸ್ಟ್ರಿಕ್ಗೆ.
ಓಕೆ.
ಇದರಲ್ಲಿ 18 ಪುಡಿ ಹಾಕಿರ್ತೀವಿ.
ಓ.
ಹಿಪ್ಲಿ, ಜವಾಕರ ಎಲ್ಲ ಥರ.
ಹಾಂ ಹಾಂ ಓಕೆ.
ಇದು 18 ಕಾಯಿಲೆ, ಹೊಟ್ಟೆ ಸಮಸ್ಯೆ, ಎದೆ ಉಬ್ರ, ಹಾರ್ಟ್ ಬರ್ನ್ ಅಂತೀವಿ, ಹೊಟ್ಟೆ ಉಬ್ರ, ಕಾನ್ಸ್ಟಿಪೇಷನ್ನು, ಉಳಿ ತೆಗು, ಆಮೇಲೆ ನಿದ್ದೆ ಬರ್ದಿರೋದು.
ವಾವ್, ಸ್ಮೆಲ್ಲೇ ಭಯಂಕರ ಇದೆ. ಹಾಂ ಹಾಂ ಓಕೆ ಓಕೆ. ಹಾಂ, ಹೇಗೆ ತಗೊಳ್ಳೋದು ಇದನ್ನ?
ಇದು ಡೈಲಿ ಒಂದು ಹಾಫ್ ಟೀ ಸ್ಪೂನಲ್ಲಿ ಕಾಲು ಭಾಗ ಪುಡಿ ತೊಗೊಳೋದು, ಒಂದು ಟೀ ಗ್ಲಾಸಲ್ಲಿ ಅರ್ಧ ನೀರು.
ಹಾಂ ಹಾಂ ಓಕೆ.
ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿದ್ಬಿಟ್ರೆ ತಿರ್ಗಾ ಡೈಲಿ ಒಂದೇ ಟೈಮ್,
ಹಾಂ, ಒಂದೇ ಟೈಮ್ ಡೈಲಿ ಬೆಳಿಗ್ಗೆ ಎದ್ದಾಗ ಕುಡಿಯೋದು.
ಒಂದೇ ಟೈಮ್
ಅರ್ಧ ಲೋಟ ನೀರಿಗೆ ಒಂದು ಅರ್ಧ ಸ್ಪೂನ್ ಹಾಕೊಂಡು ಕುಡಿಯೋದು.
ಕುಡಿಯೋದು. ಡೈಲಿ 20 ಡೇಸ್ ಕೋರ್ಸ್ ಅಷ್ಟೇ ಇದು.
ಓಕೆ.
ಇವೆಲ್ಲ ಪರ್ಮನೆಂಟ್ ಸೊಲ್ಯೂಷನ್ ಔಷಧಿ ಅಂತ ನಾವು ಮಾಡೋದು.
ಹಾಂ
ಆದ್ರೆ ಮನುಷ್ಯ ಅದೇ ಥರ ಡಯಟ್ ಇರಬೇಕು, ಕಾಫಿ ಟೀ ಬಿಡಬೇಕು, ಹಸಿ ಮೆಣಸಿನ್ಕಾಯಿ ಕಮ್ಮಿ ಮಾಡಬೇಕು, ಆ ಥರ ಬಿಟ್ಟರೆ ಪರ್ಮನೆಂಟ್ ಔಷಧಿ.
ಓಕೆ ಓಕೆ. ಎಸ್. ಹಾಂ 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 ಓಕೆ.
ಇದು ಹೊಟ್ಟೆ ಸಮಸ್ಯೆ ಏನೇ ಇದ್ರೂ ಮಕ್ಕಳು ತಗೋಬೋದು, 5 ವರ್ಷ ಮಕ್ಕಳು ತಗೋಬೋದು.
ಮಕ್ಕಳು ತಗೋಬೋದು. Okay okay, super. ಇಲ್ಲ, ನಮಗಂತೂ ರಿಸಲ್ಟ್ ಹೆಂಗಿತ್ತು ಅನ್ನೋದು ನಮಗೂ ಕೂಡ ಗೊತ್ತಾಯ್ತು. ಯಾಕಂದ್ರೆ ಅಲ್ಲಿ ಹೊರಗಡೆ ಜನಗಳೆಲ್ಲ ಬಂದಿದ್ರು, ಅವ್ರನ್ನು ಮಾತಾಡ್ಸಿದ್ವಿ. ಮತ್ತೆ ಇಲ್ಲಿ ನಮ್ಮ ವಿಡಿಯೋ ಬಿಟ್ಟ ಮೇಲೆ ಸಾಕಷ್ಟು ಜನ ಬಂದವರು ನಮಗೂ ಕೂಡ ಕೆಲವೊಬ್ರು ಒಪಿನಿಯನ್ ಅನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಬರ್ಕೊಂಡಿದ್ದಾರೆ.
ಹೌದು ಸರ್, ಹೌದು ಸರ್. ಆಮೇಲೆ ನಾನು ಜನ ಯಾರೇ ಬಂದು ಡೇಟಾ ಬೇರೆ ಇಡ್ತೀವಿ, ಅವ್ರು ಯಾವ ಊರವರು, ಎಷ್ಟನೇ ವಯಸ್ಸು, ಎಷ್ಟು ಸತಿ ಬಂದ್ರು ಅದು ಬೇರೆ ಇಡ್ತೀನಿ.
ಓಕೆ. ಹಾ. ಓಕೆ. ಹಾ ಹಾ ಹಾ.
ಯಾಕಂದ್ರೆ ಸ್ವಲ್ಪ ಜನಕ್ಕೆ ನಂಬಿಕೆ ಕಳ್ಕೊಂಡಿರ್ತಾರೆ ಸರ್, ತುಂಬಾ ಕಡೆ ಓಡಾಡಿ ಓಡಾಡಿ ಇಲ್ಲೆಲ್ಲ ಕರ್ಕೊಂಡು ಹೋಗ್ತೀನಿ ಬಾ ಕೊಡಿಸ್ತೀನಿ ಅಂದ್ರೆ ಮಕ್ಳು ಹೇಳ್ತಾರ, ಅಲ್ಲೇನಾಗ್ತದೆ ಅಂತ ಕರ್ಕೊಂಡ್ ಬಂದ್ರೆ ತೋರಿಸ್ತೀವಿ ಡೇಟಾ, ನೋಡಪ್ಪ ಎಲ್ಲರೂ ಫೋನ್ ನಂಬರ್ ಬರ್ದಿರ್ತೀವಿ, ಯಾರಿಗಾನ ಮಾಡ್ಕೊಳ್ಳಿ ಅಂತ, ಆ ಥರ ಡೇಟಾನು ಮಾಡಿರ್ತೀವಿ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ. ಹಾಂ ಹಾಂ ಹಾಂ. ಎಸ್ ಸರ್, ನಿಜವಾಗ್ಲೂ ಖುಷಿ ಆಯಿತು. ಜನಗಳಿಗೆ ಹೆಲ್ಪ್ ಆಗಲಿ ಅನ್ನುವಂಥ ಮನೋಭಿಲಾಷೆಯಲ್ಲೇ ಇವತ್ತು ಮತ್ತೊಮ್ಮೆ ಸೀನಪ್ಪ ಅವ್ರನ್ನ ಮಾತಾಡಿಸ್ಬೇಕು ಅಂತ ಹೇಳಿ ಈ ಕಡೆ ಹೋಗ್ತಾ ಇದ್ದವನು ಇಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಹ್ಮ್ ಹ್ಮ್ ಹೌದು, ನಾವು ಶಾಕ್ ಸರ್, ಸಡನ್ ಸರ್ಪ್ರೈಸ್ ಬಂದಿದ್ದು. ನಿಮ್ಮಿಂದ ನಮ್ಗೆ ತುಂಬಾ ಅನುಕೂಲನೂ ಆಯ್ತು, ಜನಕ್ಕೆ ತಲುಪ್ತು, ನೂರಾರು ಕುಟುಂಬ ಚೆನ್ನಾಗಿ ಹೋಗ್ಲಿ.
ಜನಕ್ಕೆ ತಲುಪ್ತು ಅಲ್ವಾ? ಎಸ್ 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 ಎಸ್.
5-6 ಸಾವಿರ ರೂಪಾಯಿ ಕಾಯಿಲೆ ವಾಸಿ ಮಾಡ್ಕೊಂಡು.
ಹಾಂ ಹಾಂ. ಎಸ್, ನಿಜವಾಗ್ಲೂ ನನಗೂ ಕೂಡ ಖುಷಿ ಆಯಿತು.
ಹ್ಮ್ ಹ್ಮ್
ಇದು ಇನ್ನೂ ಸಾಕಷ್ಟು ಜನರಿಗೆ ತಲುಪಲಿ ಅಂತ ನಾನು ಈ ವಿಡಿಯೋ ಮೂಲಕ ಅನ್ಕೊಂತೀನಿ. ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಶೇರ್ ಮಾಡಿ, ಇದು ಎಲ್ರಿಗೂ ತಲುಪಲಿ. ಜೊತೆಗೆ ನೀವೇನಾದ್ರೂ ಇಲ್ಲಿಗೆ ಬರಬೇಕು ಅಂತ ಇದ್ರೆ ಇವರ ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಪ್ಲೇ ಮಾಡಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಲ್ಲಿ ಅಡ್ರೆಸ್ ಇರುತ್ತೆ, Google Map Location ಇರುತ್ತೆ, ಮತ್ತೆ ಡಿಸ್ಪ್ಲೇ ಅಲ್ಲಿ ಏನಾದರೂ ಕಾಂಟ್ಯಾಕ್ಟ್ ರೀಚ್ ಆಗಲಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುವಂಥ ನಂಬರ್ಗೂ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗವಹಿಸಿದ್ರಿ. ನನಗೆ ಸೀನಪ್ಪ ಅವ್ರನ್ನ ಮಾತಾಡಿಸಿ ತುಂಬಾ ಖುಷಿ ಆಯ್ತು.
ನಿಮ್ಗೆ ಒಂದೇ ಒಂದು ಲಾಸ್ಟ್ ಹೇಳ್ಬಿಡ್ತೀನಿ, ಇದು ಮಾಡೋ ಬೇರೆ ಒಂದು ತೋರಿಸ್ಬಿಡ್ತೀನಿ ನಿಮ್ಗೆ.
ಹಾ, ಖಂಡಿತ. ಎಲ್ಲಿದೆ ತೋರಿಸಿ ಸರ್.
ಯಾಕಂದ್ರೆ ಆಯುರ್ವೇದಿಕ್ ಅಂದ್ರೆ ಕಂಪ್ಲೀಟ್ ಗಿಡಮೂಲಿಕೆಯಿಂದ ಮಾಡೋದು ಆಯುರ್ವೇದಿಕ್.
ಹಾ ಹಾ,
ನಾವು ಇದ್ರ ಕೆಮಿಕಲ್ ಇಲ್ಲ, ಸೈಡ್ ಎಫೆಕ್ಟ್ಸ್ ಇಲ್ಲ.
ಹೌದು ಹೌದು.
ಯಾಕೆ ತೋರಿಸ್ತೀನಿ ಅಂದ್ರೆ ಸೈಡ್ ಎಫೆಕ್ಟ್ಸ್ ಇಲ್ಲ, ಇದೇ ಬೇರೆ
ಹಾ, ಓ, ಇದೇ ಬೇರಿಂದ ಮಾಡೋದಾ ಇದು? ಓಕೆ ಓಕೆ.
ಕಂಪ್ಲೀಟ್.
ಒಬ್ಬ ಎಷ್ಟೊಂದಿದೆ.
ಈ ಗಿಡಕ್ಕೆ ಅಷ್ಟು ಪವರ್ ಇದೆ.
ಹಾ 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 ಹಾ. ಇದನ್ನ ನೋಡಿದ್ರೆ
ಯಾಕೆ ಜನಕ್ಕೆ ಅನುಮಾನ ಇರ್ತದೆ, ಏನಪ್ಪ ಎಲ್ಲ ತಿನ್ಬಿಟ್ರೆ ಏನೋ ಆಗ್ಬಿಡುತ್ತಾ ಸೈಡ್ ಎಫೆಕ್ಟ್ಸ್ ಅಂತ.
ಓಕೆ ಓಕೆ.
ಕಂಪ್ಲೀಟ್ ರೂಟಿಂದ ಮಾಡೋದು.
ಓಹೋ, ರೂಟಿಂದ ಮಾಡ್ತೀರಾ ನೀವು?
ಹ್ಮ್ ಹ್ಮ್ ಅದು ಒಂದಕ್ಕೆ ತೋರ್ಸೋಣ ಅಂತ.
ಓಕೆ, ನೋಡಿ. ಹಾ ಹಾ, ಎಸ್, ಇದೇ ಬೇರು ನೋಡಿ ವೀಕ್ಷಕರೇ, ಇದೇ ಬೇರು ಇವರು ಯೂಸ್ ಮಾಡುವಂಥದ್ದು. ಯಾಕಂದ್ರೆ ಆಯುರ್ವೇದಿಕ್ ಅಂದ್ರೆ ಅದು ವರ್ಕ್ ಆಗುತ್ತೋ ಇಲ್ಲೋ ಅನ್ಕೊಂತಾರೆ. ಆಮೇಲೆ ಇಂಗ್ಲಿಷ್ ಮೆಡಿಸಿನ್ಗೆ ಹೋದ್ರೆ ನಮ್ಗೆ ಕೆಟ್ಟ ಪರಿಣಾಮಗಳೆಲ್ಲ ಇರುತ್ತೆ, ಅದು ಯಾವುದು ಕೂಡ ಇದ್ರಲ್ಲಿ ಮಾತ್ರೆ ಎಲ್ಲ ಬಿಟ್ಟು ಬಿಡ್ಬೋದಲ್ವಾ?
ಹೌದೌದು ಹೌದು, ಸೈಡ್ ಎಫೆಕ್ಟ್ಸ್ ಅಂದ್ರೆ BP sugar ಮಾತ್ರ ತಗೊಳ್ಳೇಬೇಕು ಸರ್. ಆಮೇಲೆ ಆಸ್ಪರಿನ್ ಅಂತ ಎಕೋಸ್ಪ್ರಿನ್ ಕೊಟ್ಟಿರ್ತಾರೆ, ಬ್ಲಡ್ ಥಿನ್ನರ್, ಅದೊಂದು ತಗೊಳ್ಳೇಬೇಕು.
ತಗೊಳ್ಳೇಬೇಕು.
ಯಾಕಂದ್ರೆ ಬ್ಲಡ್ ಇದೆಲ್ಲ ಕ್ಲಾಟ್ಸ್ ಆಗದೆ ಈ ಪಾರ್ಟ್ ಅಲ್ಲಿ.
ಓಕೆ ಓಕೆ ಹಾ
ಅದಕ್ಕೆ 100 ಜನದಲ್ಲಿ 99 99 ಜನಕ್ಕೆ ಕ್ಲಾಟ್ ಆಗೋದು.
ಓಕೆ ಹಾ
ಇನ್ನು ಒಬ್ಬ 1% ಜನಕ್ಕೆ ಮಾತ್ರ ಎಮ್ರೇಜ್ ಆಗೋದು. ಎಮ್ರೇಜ್ ಅಂದ್ರೆ ಹೊಡೆದೋಗೋದು. ಅವ್ರು ಉಳಿಯೋದು ಕಡಿಮೆ, ಸ್ವಲ್ಪ ಸ್ಲೋ ಪ್ರೊಸೆಸ್. ಕ್ಲಾಟ್ಸ್ ಇರೋದಂತ 100% ರೆಡಿ ಮಾಡಿ.
ಎಸ್, ಖಂಡಿತ. ಯಾರಿಗಾದ್ರೂ Lakva ಆಗಿದ್ರೆ ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ರೆ ಅಥವಾ ಮಂಡಿ ನೋವಿನ ಸಮಸ್ಯೆ ಇದ್ರೆ, ಪ್ಯಾರಲಿಸಿಸ್ ಆದವರಿಗೆ ಫಸ್ಟ್ ಆಪ್ಷನ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ದಯವಿಟ್ಟು ಒಮ್ಮೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗವಹಿಸಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು.
ನಿಮಗೂ thank you, thank you so much. Heggadde Studio ಅವರಿಗೆ, ನಿಮಗೂ ಅಷ್ಟೇ.
Thank you sir, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಕಂಪ್ಲೀಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಒಮ್ಮೆ ನೋಡ್ಕೊಳ್ಳಿ. Lakva ಹೊಡೆದಿರೋ ಯಾರಾದರೂ ಕೂಡ ಇಲ್ಲಿ ಒಮ್ಮೆ ಬನ್ನಿ, ಟ್ರೈ ಮಾಡಿ, ನಿಮಗೂ ಕೂಡ ಒಳ್ಳೇದಾಗಲಿ ಅನ್ನುವಂಥ ಮನೋಭಿಲಾಷೆಯಲ್ಲಿ ಈ ವಿಡಿಯೋನ ಮಾಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೆಲ್ಲವನ್ನ ಕಮೆಂಟ್ ಬಾಕ್ಸಲ್ಲಿ ಬರೀರಿ. Stay tuned Heggadde studio.